ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಗಂಗಾವತಿ ನಗರದ 35 ವಾರ್ಡ್ಗಳಲ್ಲಿ ಸೊಳ್ಳೆಯ ಹಾವಳಿ ಹೆಚ್ಚಾಗಿರುವ ಕುರಿತು ಜಮೇತೆ ಉಲಮಎ ಹಿಂದ್ ಮೊಹಮ್ಮದ್ ಅಲ್ತಾಫ್ ಹುಸೇನ್ ಬಿಚ್ ಕತ್ತಿ ಜಿಲ್ಲಾ ಕಾರ್ಯದರ್ಶಿಗಳು ಹಾಗೂ ಗಂಗಾವತಿ ಸಮಾಜ ಸೇವಕರು ನಗರಸಭೆ ಕಮಿಷನರ್ ರೆಗೆ ಮತ್ತು ನಗರಸಭೆಯ ಅಧ್ಯಕ್ಷರಿಗೆ ಬೇಸಿಗೆ ಹೆಚ್ಚಾಗಿರುವುದರಿಂದ ಸೊಳ್ಳೆಯ ಹಾವಳಿ ಹೆಚ್ಚಾಗಿದೆ, ಸಾರ್ವಜನಿಕರಿಗೆ ಆರೋಗ್ಯಕ್ಕೆ ಹಾನಿ ಹೆಚ್ಚಾಗುತ್ತಿದ್ದು ವೈರಲ್ ಫೀವರ್ ಹಾಗೂ ಡೆಂಗೂ ಜ್ವರ ಪ್ರಕರಣಗಳು ಹೆಚ್ಚಾಗಿ ಆಸ್ಪತ್ರೆಗಳಲ್ಲಿ ಅಡ್ಮಿಟ್ ಇರುವುದು ಕಂಡುಬಂದಿರುವ ಉದ್ದೇಶದಿಂದಾಗಿ ಅರ್ಬನ್ 1 ಮತ್ತು ಅರ್ಬನ್ 2 ವ್ಯಾಪ್ತಿಗೆ ಬರುವಂತ ನಗರದ 35 ವಾರ್ಡ್ಗಳಲ್ಲಿ ಮುಖ್ಯವಾಗಿ ಸ್ಲಂ ವಾರ್ಡುಗಳಾದ ಬೆಂಡರವಾಡಿ, ವಕೀಲ ಗೇಟ್, ಮೆಹಬೂಬ್ ನಗರ, ಅಂಗಡಿ ಸಂಗಣ್ಣ ಕ್ಯಾಂಪ್, ಪಂಪಾನಗರ್, ಕಿಲ್ಲಾ ಏರಿಯಾ, ಲಿಂಗರಾಜ್ ಕ್ಯಾಂಪ್, ಇಸ್ಲಾಂಪುರ್, ಬನ್ನಿಗಿಡ ಕ್ಯಾಂಪ್, ಅಮರ್ ಭಗತ್ ಸಿಂಗ್ ನಗರ, ಇಂದಿರಾನಗರ, ಉಪ್ಪಿನ ಮಾಳಿ ಕ್ಯಾಂಪ್, ಗುಂಡಮ್ಮ ಕ್ಯಾಂಪ್, ಗಾಂಧಿನಗರ, ಅಂಬೇಡ್ಕರ್ ನಗರ, HRS colony, ಹರಿಜನ ವಾರ್ಡ್,ಜೂಲೈ ನಗರ, ಮುಚ್ಚಿಗೇರ್ ಓಣಿ, ಪಿಂಜಾರ್ ಓಣಿ, ಹಿರೇಜಂತಗಲ್, ಲಂಬಾಣಿ ತಾಂಡ ಹಾಗೆ ಇನ್ನುಳಿದ ಪ್ರದೇಶಗಳಲ್ಲಿ ಸೊಳ್ಳೆ ನಿರೋಧಕ ಔಷಧಿಗಳನ್ನು ಸಿಂಪಡಿಸುವ ಕೆಲಸ ಆಗಬೇಕೆಂದು ನಗರಸಭೆಯಲ್ಲಿ ಮನವಿಯನ್ನ ಮಾಡುತ್ತಿದ್ದೇನೆ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.